Sandalwood ಕಂಡಂತಹ ಅಪರೂಪದ ನಟ, ಅಣ್ಣ ಅವರ ಮುದ್ದಿನ ಮಗ Puneeth Rajkumar. ಇವರನ್ನ ಕನ್ನಡಿಗರು Appu ಎಂದು ಹೃದಯದಿಂದ ಅಪ್ಪಿಗೆ ನೀಡಿದವರು. Appu ಇಹಲೋಕಕ್ಕೆ ಪಯಣ ಬೆಳೆಸಿ ಆಗಲೇ 4 ವರ್ಷ ಕಳೆದುಹೋಯ್ತು. ಆದರೂ Appu ಕೋಟ್ಯಂತರ ಕನ್ನಡಿಗರ ಹೃದಯದಲ್ಲಿ ಇನ್ನೂ ಜೀವಂತವಾಗಿ ಉಳಿದಿದ್ದಾರೆ. ಕನ್ನಡದ ರಾಜರತ್ನ Puneeth Rajkumar ಕ್ಲಾಸ್, ಮಾಸ್ ಎರಡೂ ರೀತಿಯ ಸಿನಿಮಾಗಳಲ್ಲಿ ನಟಿಸಿ ಅಭಿಮಾನಿಗಳ ಹೃದಯ ಗೆದ್ದವರು. ಆದರೂ ಅಭಿಮಾನಿಗಳಿಗೆ ಇರೋ ಒಂದೇ ನೋವೇನಂದ್ರೆ ಅವರು ಐತಿಹಾಸಿಕ ಸಿನಿಮಾಗಳಲ್ಲಿ ನಟಿಸಿಲ್ಲ ಯಾಕೆ ಅಂತ. ಅವರನ್ನ ಮಹಾರಾಜ, ಧೀರ ಯೋಧನ ರೂಪದಲ್ಲಿ ನೋಡೋ ಕನಸು ಅಭಿಮಾನಿಗಳಿಗಿತ್ತು. ಆದ್ರೆ ಆ ಕನಸು ಮಾತ್ರ ನನಸಾಗ್ಲೇ ಇಲ್ಲ. ಪವರ್ ಸ್ಟಾರ್ Puneeth Rajkumar ಬಾಲ್ಯದಲ್ಲೇ ಚಿತ್ರರಂಗಕ್ಕೆ ಬಂದವರು. ಕ್ಲಾಸ್, ಮಾಸ್ ಸಿನಿಮಾಗಳಲ್ಲಿ ನಟಿಸಿ ಸಿನಿ ವೀಕ್ಷಕರ ಹೃದಯ ಗೆದ್ದವರು. ಇನ್ನು ಬೇರೆ ಬೇರೆ ಪಾತ್ರಗಳಲ್ಲಿ ನಟಿಸಬೇಕು ಅನ್ನೋ ಕನಸು ಅವರಿಗಿತ್ತು. ಅದರಲ್ಲೂ ಯಾವುದಾದ್ರೂ ಐತಿಹಾಸಿಕ ಪಾತ್ರಕ್ಕೆ ಜೀವ ತುಂಬಬೇಕು ಅನ್ನೋ ಮಹದಾಸೆ Puneeth Rajkumar ಅವರಿಗಿತ್ತು. ಅದು ಅವರ ಅಮ್ಮನ ಮಹದಾಸೆಯೂ ಆಗಿತ್ತು. ಕೆಲವು ನಿರ್ಮಾಪಕರು, ನಿರ್ದೇಶಕರು ಅದನ್ನ ಕಾರ್ಯರೂಪಕ್ಕೆ ತರಬೇಕು ಅಂತ ಮುಂದೆಯೂ ಬಂದು ಜವಾಬ್ದಾರಿಯನ್ನ ಹೊತ್ಕೊಂಡ್ರು. ಒಳ್ಳೆಯ ಕಥೆಯನ್ನ ಹುಡುಕಿದ್ರು. ಅದೊಂದು ಹಂಪಿಯ ರಾಜನ ಪಾತ್ರ. Puneeth Rajkumar ಹಾಗೂ ದೊಡ್ಮನೆಯವರ ಜೊತೆ ಕೂತು ಆ ಕಥೆಯ ಬಗ್ಗೆ ಚರ್ಚೆ ಮಾಡಲಾಯಿತು. ಎಲ್ಲರ ಒಪ್ಪಿಗೆ ಪಡೆದ ನಂತರ ಒಂದೊಳ್ಳೆ ಫೋಟೋ ಶೂಟ್ ಕೂಡ ನಡೀತು. ಅದರಲ್ಲಿ Puneeth Rajkumar ಅಪ್ಪಟ ರಾಜನಂತೆ ಕಂಗೊಳಿಸ್ತಿದ್ರು. ಎಲ್ಲವೂ ಅಂದ್ಕೊಂಡಂತೆ ನಡೆದಿದ್ರೆ ಆ ಸಿನಿಮಾ ಯಾವಾಗ್ಲೋ ರಿಲೀಸ್ ಆಗ್ಬೇಕಾಗಿತ್ತು. James Puneeth Rajkumar ಅಭಿನಯದ ಕೊನೆಯ ಸಿನಿಮಾ. ಪವನ್ ಕುಮಾರ್ ನಿರ್ದೇಶನದಲ್ಲಿ Dvithva ಸಿನಿಮಾ ಸೆಟ್ಟೇರ್ಬೇಕಿತ್ತು. ದಿನಕರ್ ತೂಗುದೀಪ್ ಹಾಗೂ ಹೆಬ್ಬುಲಿ ಕೃಷ್ಣ ನಿರ್ದೇಶನದಲ್ಲಿ ಕೂಡ ಸಿನಿಮಾ ಮಾಡೋ ಬಗ್ಗೆ ಚರ್ಚೆ ನಡೆದಿತ್ತು. ಇನ್ನು Prithvi ಚಿತ್ರದ ನಿರ್ದೇಶಕ ಜೇಕಬ್ ವರ್ಗೀಸ್ ನಿರ್ದೇಶನದಲ್ಲೂ ಮತ್ತೊಂದು ಸಿನಿಮಾ ಮೂಡಿಬರ್ಬೇಕಿತ್ತು. ಅಚ್ಚರಿ ಅಂದ್ರೆ ಹಿರಿಯ ನಿರ್ದೇಶಕ Rajendra Singh Babu ಕೂಡ ಒಂದು ಸಿನಿಮಾ ಮಾಡೋ ಬಗ್ಗೆ Appu ಜೊತೆ ಚರ್ಚಿಸಿದ್ರು. ಅಂತ, ಬಂಧನ, ಮುತ್ತಿನಹಾರ ರೀತಿಯ ಅದ್ಭುತ ಸಿನಿಮಾಗಳನ್ನ Rajendra Singh Babu ಕಟ್ಟಿಕೊಟ್ಟಿದ್ದಾರೆ. ಮದಕರಿ ನಾಯಕನ ಜೀವನಾಧಾರಿತ ಚಿತ್ರವನ್ನ ತೆರೆಗೆ ತರೋ ಪ್ರಯತ್ನ ಮಾಡಿದ್ರು. ಇದರ ಬಗ್ಗೆ Puneeth Rajkumar ಅವರ ಜೊತೆ ಚರ್ಚೆ ಮಾಡಲಾಗಿತ್ತು ಅಂತ ನಿರ್ದೇಶಕ Rajendra Singh Babu ವಿವರಿಸಿದ್ದಾರೆ. ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ಅವರದ್ದೊಂದು ಕಥೆ. ಪುನೀತ್ ಚಿತ್ರದಲ್ಲಿ ನಟಿಸಬೇಕಿತ್ತು. ಎಲ್ಲ ಮಾತುಕತೆ ನಡೆದಿತ್ತು. ಅವರು ಒಪ್ಪಿ ಫೋಟೋ ಶೂಟ್ ಮಾಡಲು ಸಿದ್ಧತೆ ನಡೆದಿತ್ತು. ಅಷ್ಟರಲ್ಲಿ ಅವರು ತೀರ್ಹೋದ್ರು. ಅದ್ಭುತವಾದ ಕಥೆ, ಒಂದು ಸಿನಿಮಾಗೆ ಹೇಳಿ ಮಾಡಿಸಿದಂತಹ ಕಥೆ, ಒಂದು ನಾಟಕವಾಗಿ ಅದನ್ನ ಮಾಸ್ತಿಯವರು ಬರೆದಿದ್ದಾರೆ ಅಂತ ನಿರ್ದೇಶಕರು ನೆನಪಿಸಿಕೊಂಡಿದ್ದಾರೆ. ಕಥೆಯನ್ನ ಸ್ಕ್ರಿಪ್ಟ್ ಮಾಡಿ ಅಪ್ಪುಗೆ ಕಾಸ್ಟ್ಯೂಮ್ ಡಿಸೈನ್ ಮಾಡಿಸೋ ಹಂತಕ್ಕೆ ಹೋಗಿತ್ತು. ಬಾಂಬೆಗೆ ಹೋಗಿ ಕಂಪ್ಯೂಟರ್ನಲ್ಲಿ ಕಾಸ್ಟ್ಯೂಮ್ ಡಿಸೈನ್ ಎಲ್ಲ ಆಗಿತ್ತು. ವಿಜಯನಗರದ ಕಾಲದ ಕಥೆ ಅಂತ ಎಲ್ಲ ಪ್ಲಾನ್ ಮಾಡಿ ತಂದಿದ್ದೆ. ಫೋಟೋ ಶೂಟ್ ಮಾಡಿಸ್ಬೇಕಿತ್ತು. ಅದನ್ನೇ ನಮ್ಮ ಬ್ಯಾನರ್ನ 100ನೇ ಸಿನಿಮಾ ಮಾಡಬೇಕು ಅನ್ನೋ ಲೆಕ್ಕಾಚಾರ ನಡೀತಿತ್ತು ಅಂತ ಹಿರಿಯ ನಿರ್ದೇಶಕರು ಹೇಳಿದ್ದಾರೆ. ಎಲ್ಲರೂ ಒಂದು ಲೆಕ್ಕಾಚಾರ ಮಾಡ್ತಿದ್ರೆ ಜವರಾಯ ಮಾತ್ರ ತನ್ನ ಲೆಕ್ಕಾಚಾರ ಮುಗಿಸೋದಕ್ಕೆ Appu ಅವ್ರನ್ನ ತನ್ನ ಜೊತೆಗೆ ಕರೆದುಕೊಂಡು ಹೋಗ್ಬಿಟ್ಟಿದ್ದ. ಅಲ್ಲಿಗೆ ಎಲ್ಲರ ಆಸೆ ಆಸೆಯಾಗಿಯೇ ಉಳಿದ್ಬಿಡ್ತು ಅನ್ನೋದೇ ದುಃಖದ ವಿಚಾರ.